ಹಾಯ್ ಹಲೋ ಎಲ್ಲರೂ, welcome back to my YouTube channel. So Annayya serial promo ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋದಾದರೆ, ಸೊ ಈ ಕಡೆ ಶಿವು ಅವ್ರ ಅಮ್ಮನ್ನ ಈ ಕಡೆ ಪಾರು ಅವ್ರ ಅಪ್ಪ ಕರ್ಕೊಂಬಂದು ಇಲ್ಲಿ ಕೂಡಾಕಿರ್ತಾನೆ, ನಗಾಡ್ತಿರ್ತಾನೆ. ನೀನು ನಿನ್ನ ಮಗನ ಹತ್ರ ನಿನ್ನ ಸೊಸೆ ಹತ್ರ ಏನಾದರೂ ಸತ್ಯ ಹೇಳಬೇಕು ಅಂತ ಬಾಯಿ ಬಿಟ್ಟರೆ ನಾನು ಅದಕ್ಕೆ ಖಂಡಿತವಾಗ್ಲೂ ಅವಕಾಶ ಮಾಡಿಕೊಡಲ್ಲ. ನಿನ್ನನ್ನು ಹೀಗೇನೆ ಇದೇ ಕತ್ಲೆ ಕೋಣಲ್ಲಿ ಇಲ್ಲೇ ಮುಗಿಸ್ಬಿಡ್ತೀನಿ, ಯಾವುದು ಹೇಳ್ದೇನೆ ಸುಮ್ಮನೆ ಇದ್ದರೆ ಸರಿ ನೀನು ಅಂತ ಅಂದ್ಬಿಟ್ಟು ಇಲ್ಲಿ ಪಾರು ಅವರಪ್ಪ ಶಿವು ಅವ್ರ ಅಮ್ಮನಿಗೆ ಹೆದರಿಸ್ತಾ ಇರ್ತಾನೆ. ಸೊ ಆಗ ನೀನು ಒಬ್ಬ ಗಂಡಸ, ಒಂದು ಹೆಂಗಸನ್ನ ಮುಂದೆ ಇಟ್ಕೊಂಡು ಎಲ್ಲ ಸತ್ಯನ ಮುಚ್ಚಿಡೋಕೆ ಟ್ರೈ ಮಾಡ್ತಿದ್ಯಾ, ಪ್ರಯತ್ನ ಪಡ್ತಿದ್ಯಾ, ನಿನ್ನ ಪ್ರಯತ್ನ ಯಾವುದೂ ಕೂಡ ಆಗಲ್ಲ. ಒಂದಲ್ಲ ಒಂದಿನ ಸತ್ಯ ಏನನ್ನೋದು ಹೊರಗಡೆ ಬಂದೇ ಬರುತ್ತೆ. ಆವತ್ತಿನ ದಿನ ನಿನ್ನ ಮಗಳು ನನ್ನ ಮನೆಗೆ ಸೊ ನನ್ನ ಮಗನ ಮದುವೆ ಆಗಿದ್ದಾಳೆ, ಅವಳೇ ನಿನ್ನನ್ನು ದ್ವೇಷಿಸ್ತಿದ್ದಾಳೆ ಅಂದರೆ ಅವಳಿಂದನೇ ನಿನ್ನ ಅಂತ್ಯ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಉಗಿದು ಉಪ್ಪಿನಕಾಯಿ ಹಾಕ್ತಾ ಇರ್ತಾಳೆ ಶಿವು ಅವ್ರ ಅಪ್ಪನಿಗೆ. ಈ ಕಡೆ ಮನೆಯಲ್ಲಿ ದೇವಸ್ಥಾನದ ದೇವ್ರ ಕೋಣಲ್ಲಿ ಈ ಕಡೆ ರಾಣಿ ದೀಪಕ್ಕೆ ಹಚ್ಚಬೇಕಾದ್ರೆ ಈ ಕಡೆ ಎಲ್ಲಿದೆ ಏನು ಅಂತ ಎಲ್ಲ ಇಲ್ಲಿ ಅವ್ರ ಅತ್ತೆನ ಕೇಳ್ತಾ ಇರ್ತಾರೆ. ಆವಾಗ ಇಲ್ಲಿ ಗೊತ್ತಿಲ್ಲ ನನಗೆ ಅಂತ ಹೇಳಿದ ತಕ್ಷಣ ಈ ಕಡೆ ಶಿವು, ಏನಮ್ಮ ಈ ಮನೆಯವರೇ ಅಲ್ವಾ ನೀವು, ನಿಮಗೆ ಎಲ್ಲಿದೆ ಅಂತ ಗೊತ್ತಾಗಲ್ವಾ, ಏನು ಗೊತ್ತಿಲ್ವಾ ನಿಮಗೆ, ಈ ಮನೇಲಿ ಏನೇನಿದೆ ಎಲ್ಲೆಲ್ಲಿ ಏನೇನಿದೆ ಅನ್ನೋ ಗೊತ್ತಿಲ್ವಾ ಅಂತ ಅಂದ್ಬಿಟ್ಟು ಶಿವುಗೆ ಅನುಮಾನ ಆಗುತ್ತೆ. ಹಾಗೆ ಪಾರು ಕೂಡ ಅನುಮಾನ ಆಗುತ್ತೆ. ಆಗ ಮನೆಯವ್ರು ಏನಂತಾರೆ ಅಂದರೆ, ಅಂದರೆ ಅವ್ರಿಗೆ ವಯಸ್ಸಾಗಿದೆಯಲ್ವಾ, ಅದಕ್ಕೆ ನಾವು ಅವ್ರಿಗೆ ಯಾವುದೇ ಕೆಲಸನ ಹಚ್ಚಿಲ್ಲ, ಅದಕ್ಕೋಸ್ಕರನೇ ಅವ್ರಿಗೆ ಯಾವ್ಯಾವ ವಸ್ತು ಎಲ್ಲೆಲ್ಲಿದೆ ಅಂತ ಗೊತ್ತಿಲ್ಲ ಅಂತ ಇಲ್ಲಿ ಮನು ಮನೆಯವರು ಎಲ್ಲ ಹೇಳ್ತಾರೆ. ಸೊ ಆವಾಗ ಓ ಹೌದು ಅದು ನಿಜಾನೇ, ವಯಸ್ಸಾದವ್ರಿಗೆ ಕೆಲಸ ಹಚ್ಚೋದು ತಪ್ಪು, ಅದರಲ್ಲೂ ಅವರು ಪೂಜೆ ಮಾಡಿಕೊಂಡು ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ, ತಪ್ಪಾಯಿತು ಕ್ಷಮಿಸ್ಬಿಡಿ ಅಂತಂದ್ಬಿಟ್ಟು ಇಲ್ಲಿ ಶಿವು ಕೇಳ್ತಾನೆ. ಸರಿ ಆಯಿತು ಬನ್ನಿ, ಇವಾಗ ಟೈಮ್ ಆಗುತ್ತೆ, ಬೇಗ ಹೋಗಿ ಕಿಚನಲ್ಲಿ ಹಾಲು ಉಗ್ಸೋಣ ಕಾರ್ಯಕ್ರಮ ಇದೆ, ಹಾಗೆ ಆ ಹಾಲು ಉಗ್ಸೋಣ ಅಂತಂದ್ಬಿಟ್ಟು ಇಲ್ಲಿ ಎಲ್ಲರನ್ನೂ ಕರ್ಕೊಂಡು ಕಿಚನಿಗೆ ಬರ್ತಾರೆ. ಬಂದ ತಕ್ಷಣ ಈ ಕಡೆ ಹಾಲು ಉಗ್ಸಮ್ಮ ರಾಣಿ ನೀನು ಅಂತ ಇಲ್ಲಿ ಮನು ಮನೆಯವರು ಹೇಳ್ತಾರೆ ರಾಣಿಗೆ. ಸೊ ಆವಾಗ ನಮ್ಮ ಅಕ್ಕ ನಮ್ಮ ತಂಗಿ ಏನೋ ಹಾಲು ಉಕ್ಕಿಸ್ತಾಳೆ, ಆದರೆ ಹಾಲು ಉಕ್ಸೋಕ್ಕಿಂತ ಮುಂಚೆ ಗ್ಯಾಸು ಒಲೆನಾದರೂ ನಿಮ್ಮ ಮಗ ಅಂಟಿಸ್ಬೇಕಲ್ವಾ ಅನ್ ಅಂತಂದ್ಬಿಟ್ಟು ಇಲ್ಲಿ ನಮ್ಮ ಗುಂಡಮ್ಮ ಹೇಳ್ತಾಳೆ. ಸೊ ಅದಕ್ಕೆ ಇಲ್ಲಿ ಮನು ಗಾಬರಿ ಆಗ್ತಾನೆ, ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಕಡ್ಡಿಪಟ್ಟಣ ಎಲ್ಲಿದೆ ಅಂತ ಇಲ್ಲಿ ಮನು ಕೇಳ್ತಾನೆ. ಅದನ್ನು ಕೇಳಿದ ತಕ್ಷಣ ಏನು ಮನು ಅವರೇ ಒಲಿ ಹಚ್ಚಿ ಅಂತ ಹೇಳಿದ ತಕ್ಷಣ ಕಡ್ಡಿಪಟ್ಟಣ ಕೇಳ್ತಾ ಇದ್ದೀರಲ್ಲ, ಅಲ್ಲೇ ಇದೆಯಲ್ಲ ಸ್ಟಿಕ್ಕು ಅಂತಂದ್ಬಿಟ್ಟು ಇಲ್ಲಿ ಪಾರು ಹೇಳ್ತಾಳೆ. ಅದನ್ನು ಕೇಳ್ಬಿಟ್ಟು ಇಲ್ಲಿ ಅವನಿಗೆ ಮನುಗೆ ಏನು ಗೊತ್ತಾಗೋದೇ ಇಲ್ಲ. ಸೊ ಆಗ ಈ ಕಡೆ ಅವ್ರ ಅಮ್ಮನ ಕಡೆ ನೋಡ್ತಾನೆ. ಆ ಕಡೆ ಕಡ್ಡಿಪಟ್ಟಣ ಇರೋದನ್ನು ನೋಡ್ಬಿಟ್ಟು ತೊಗೊಂಡು ಬಂದು ಆ ಸ್ಟಿಕ್ಸ್ ತೊಗೊಂಡು ಕಡ್ಡಿಪಟ್ಟಣನ ಹೇಗೆ ಮ್ಯಾಶ್ ಮಾ ರ್ಯಾಶ್ ಮಾಡಿ ಆ ಒಲೆ ಅಂಟಿಸ್ತಿದ್ವೋ ಸೊ ಅದೇ ರೀತಿ ಮಾಡ್ತಾನೆ. ಅದನ್ನು ನೋಡ್ಬಿಟ್ಟು ಇಲ್ಲಿ ಪಾರು ಮತ್ತು ಶಿವುಗೆ ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಏನು ಇವರು ತಮಾಷೆ ಮಾಡ್ತಿದ್ರಾ ಅಥವಾ ಸೀರಿಯಸ್ಸಾಗಿ ಇವ್ರು ನಡ್ಕೋತಾ ಇರೋದು ಈಗೇನ? ಅವ್ರ ಅಮ್ಮನ ನೋಡ್ಬಿಟ್ಟು ಅವ್ರ ಅಮ್ಮನೂ ಕೂಡ ಕಡ್ಡಿಪಟ್ಟಣ ಹಚ್ಚೋದು ಹಚ್ಚೋದನ್ನು ತೋರಿಸ್ತಾ ಇದ್ದಾರೆ. ಗ್ಯಾಸ್ ಹಚ್ಚೋಕ್ಕೂ ಬರಲ್ವಾ, ಗ್ಯಾಸ್ ಹಚ್ಚೋದು ಏನಂತ ಗೊತ್ತಿಲ್ವಾ ಇವ್ರಿಗೆ, ಏನು ನಡೀತಾ ಇದೆ ಇಲ್ಲಿ ಅಂತ ಒಬ್ಬರು ಒಬ್ಬೊಬ್ಬರ ಮನಸ್ಸಲ್ಲಿ ಒಂದೊಂದು ಥರ ಪ್ರಶ್ನೆಗಳು ಹುಟ್ಟೋಕೆ ಶುರು ಆಗುತ್ತೆ. ಈ ಕಡೆ ಪಾರುಗೆ ಮತ್ತು ಶಿವುಗೆ, ಈ ಕಡೆ ರಾಣಿ ಅಕ್ಕನಿಗೆ, ತಂಗಿಗೆ ಎಲ್ಲರೂ ಕೂಡ ತುಂಬ ಶಾಕ್ ಆಗುತ್ತೆ. ಸೊ ಆವಾಗ ಏನು ಮಾಡೋಕ್ಕಾಗಲ್ಲ, ಏನು ತಮಾಷೆ ಮಾಡ್ತಿದ್ರ ಅಂತ ಅನ್ಕೋತಾರೆ. ನೋಡೋಣ ಸತ್ಯ ಬಯಲಾಗುತ್ತೆ ಏನಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.